ಕಲಾವಿದರಾಗಿ ನಾವು ಅಷ್ಟೇ ಆಸೆ ಪಡ್ತೀವಿ. ಅಂದ್ರೆ ನಾವು ಹೇಳೋ ಕತೆ ಅಥವಾ ಮಾಡೋ ಕೆಲಸ, ಸಿನಿಮಾ ಜನರಿಗೆ ಅದು ಇಷ್ಟ ಆಗ್ಬೇಕಲ್ಲ. ಅವ್ರಿಗೆ ಅದು ಇಷ್ಟಪಟ್ಟಾಗ ಅದಕ್ಕಿಂತ ಸಮಾಧಾನ ಕೊಡುವಂಥ ವಿಷಯ ಮತ್ತೆ ಯಾವುದೂ ಇರಲ್ಲ. ಹಾಗಾಗಿ ಯಾವಾಗಲೂ ಜನರಿಗೆ ನಾವು ಋಣಿಯಾಗಿದ್ದೀವಿ. ನೋಡಿ, ಯಾವುದೇ ಒಂದು ಒಳ್ಳೆ ಕೆಲಸ ಆಗ್ಬೇಕು ಅಂತಂದ್ರೆ ಹತ್ತಾರು ತಡೆಗಳು ಬಂದೇ ಬರುತ್ತೆ. ಸೊ ಅದನ್ನ ನಾವು ಏನು ಮಾಡೋದಕ್ಕೆ ಆಗಲ್ಲ. ಆ ಎಲ್ಲ ಕಷ್ಟ ನಷ್ಟಗಳನ್ನ, ಆ ಅಡೆತಡೆಗಳನ್ನ ದಾಟಿ ಸಾಗಿ ಒಂದು ಹಂತಕ್ಕೆ ತಲುಪೋದೇ ಒಂದು ಲೈಫಿನ ಒಂದು ಓವರ್ ಆಲ್ ಸಮರಿ ಅಲ್ಲೇ ಇದೆ. ಸೊ ಹಾಗಾಗಿ ಈ ತರದ ಒಂದು ಅಂದ್ರೆ ಒಂದು ದೈವಭಕ್ತಿಯ ವಿಚಾರವಾಗಿ ಒಂದು ಡಿವೋಷನಲ್, ಒಂದು ಡಿವೈನ್ ಫಿಲ್ಮ್ ಅನ್ನ ಹೇಳಕೊಟ್ಟಾಗ ನಮಗೆ ಪರೀಕ್ಷೆಗಳು ಆಗೇ ಆಗತ್ತೆ. ಆ ಪರೀಕ್ಷೆಗಳನ್ನ ಮೀರ್ಬೇಕಾಗತ್ತೆ. ಸೊ ಹೇಳ್ತಾರಲ್ಲ, ಅಣ್ಣವ್ರು ಹೇಳ್ತಿದ್ರು, ಅಂದ್ರೆ ಅಭಿಮಾನಿ ದೇವರುಗಳು ಅಂತ. ಆ ದೇವರನ್ನು ತಲುಪಬೇಕಂತಂದ್ರೆ ಅಷ್ಟು ಸುಲಭವಾಗಿ ತಲುಪಕ್ಕಾಗಲ್ಲ. ಅದು ನನಗೆ ಮೊದಲನೇ ಅದ್ರದ್ದು ಅರಿವಿತ್ತು. ಸೊ ಹಾಗಾಗಿ ಅದು ಏನೇ ಕಷ್ಟ ನಷ್ಟಗಳು ಬಂದರೂ ಕೂಡ ನಾನು ಇಡೀ ತಂಡಕ್ಕೆ ಒಂದೇ ಒಂದು ಒಂದು ಎನರ್ಜಿನ ಕೊಟ್ಕೊಂಡು ಎಲ್ಲರನ್ನ ಒಟ್ಟಿಗೆ ಸಾಗಿಸ್ಕೊಂಡು ಹೋಗ್ಬೇಕಾದ್ರೆ ಒಂದು ಮೋಟಿವೇಟ್ ಮಾಡಿದ ಅದೇ ವಿಷಯ. ನಾವು ಮೈಂಡ್ ಸೆಟ್ ಮಾಡ್ಕೊಳ್ಳಿ ಪ್ರತಿಯೊಬ್ಬರು, ಇದು ಎಲ್ಲ ಸಿನಿಮಾ ಮಾಡಿದಾಗ ಆಗಲ್ಲ ನಮಗೆ. ಈ ಸಿನಿಮಾಕ್ಕೆ ನಾವು ಇನ್ನಷ್ಟು ಎಫರ್ಟ್ ಹಾಕ್ಬೇಕಾಗತ್ತೆ ಅಂತ. ಸೊ ಅದು ಹಾಕದ ಮೇಲೇ ದೇವರು ನಮ್ಗೆ ಆಶೀರ್ವಾದ ಮಾಡಕ್ ಸಾಧ್ಯ ಅಂತ. ಈಗ ಅಭಿಮಾನಿ ದೇವರುಗಳ ಆಶೀರ್ವಾದ ಮಾಡ್ತಾ ಇದ್ದಾರೆ, ಅದು ನೋಡೋದು ಖುಷಿ ಆಗುತ್ತೆ.
ಸರ್, ಮತ್ತೊಂದು
ಗಾಯತ್ರಿ ಚಿತ್ರಮಂದಿರಕ್ಕೆ ನಮಗೂ ಒಂದು ಸ್ಪೆಷಲ್ ಕನೆಕ್ಷನ್. ಯಾಕಂದ್ರೆ ಹಿಂದೆ ನಾನು ಇಲ್ಲಿ ಇನ್ನೊಂದು ಸಿನಿಮಾ ಶೂಟಿಂಗ್ ಕೂಡ ಮಾಡಿದ್ದೆ ಇಲ್ಲಿ. ಅಂಡ್ ಅದ್ರ ಜೊತೆಗೆ ಕನ್ನಡ ಚಿತ್ರರಂಗಕ್ಕೆ ಇರುವಷ್ಟು ಇತಿಹಾಸವೇ ಇದೆ. ಆದ ಹತ್ತತ್ರ ನೂರು ವರ್ಷ ಅಂತಂದ್ರೆ ಸೊ ಅಷ್ಟೇ ಹತ್ರಕ್ಕೆ ಬರುತ್ತೆ. ತುಂಬಾ ಒಂದು ಒಂಥರ ಮೈಸೂರೇ ನಮ್ಮ ಒಂದು ಹೆರಿಟೇಜ್. ಇಲ್ಲಿನ ಎಲ್ಲ ನಮ್ಮ ಒಂದು ಸಾಂಸ್ಕೃತಿಕ ನಗರಿ ಅಥವಾ ನಮ್ಮ ಎಲ್ಲ ಹಿಂದಿನ ಎಲ್ಲ ವಿಚಾರಗಳು ಇವತ್ತವರೆಗೂ ಉಳಿಸ್ಕೊಂಡಿರೋದು. ಅದರಲ್ಲೂ ಒಂದು ಚಿತ್ರಮಂದಿರನೂ ಕೂಡ ಒಂದು ಇವತ್ತವರೆಗೂ ಉಳ್ಕೊಂಡಿರೋದು ಇದೆಯಲ್ಲ, ಅದರಲ್ಲಿ ಇಷ್ಟು ಜನ ಪ್ರೇಕ್ಷಕರು ಇಲ್ಲಿ ಬರೋದಕ್ಕೆ ಒಂಥರ ವಾಪಸ್ ನಮ್ಮ ಸ್ನೇಹಿತರ ಮನೆಗೆ ಬಂದಿದ್ದ ಒಂದು ಫೀಲಿಂಗ್ ಇಲ್ಲಿ. ಸೊ ಯಾವತ್ತೂ ಒಂದು ಇಮೋಷನ್ ಅದು. ಕನ್ನಡ ಪ್ರೇಕ್ಷಕರಿಗೆ ಹೇಳೋದಕ್ಕೆ ಏನಿದೆ, ನಾವು ಅಂದ್ರೆ ಒಳ್ಳೆ ಸಿನಿಮಾ ಬಂದಾಗ ಯಾವತ್ತೂ ಕೈ ಬಿಟ್ಟಿಲ್ಲ ಅವರು. ನಾವೇನು ಹೇಳೋದಿದೆ, ಅವರೇ ಹೇಳ್ತಿದ್ದಾರೆ ನಮಗೆ, ಒಳ್ಳೆ ಸಿನಿಮಾ ಕೊಡಿ ನಾವು ನೋಡ್ತೀವಿ ಅಂತ ಅನ್ಕೊಂಡು. ಸೊ ಅವ್ರಿಗೆ ಹೇಳೋಷ್ಟೆಲ್ಲ ದೊಡ್ಡವರು ಅಲ್ಲ ನಾವು. ಸೊ ಅವ್ರು ನಮಗೆ ಹೇಳ್ತಾ ಇದ್ದಾರೆ, ನೀವು ಒಳ್ಳೆ ಸಿನಿಮಾಗಳು ಮಾಡಿದಾಗ ನಿಮ್ಮ ಜೊತೆಗೆ ನಾವಿದೀವಿ ಅಂತ ಅನ್ಕೊಂಡು. ಅಂದ್ರೆ ಇಷ್ಟು ಒಂದು ದಾಖಲೆಯ ಮಟ್ಟಕ್ಕೆ ಒಂದು ಜನರು ಫುಟ್ಬಾಲ್ ಅಂತ ಹೇಳ್ಬೋದು ಥಿಯೇಟರ್ಗೆ ಬರ್ತಿರೋದು ಜನರ ಸಂಖ್ಯೆಯನ್ನು ತಗೊಂಡ್ರೆ ಒಂದು ಈಗ ಮೈಸೂರಲ್ಲಿ ಆಗ್ಬೋದು ಎಷ್ಟೊಂದು ಶೋಗಳು ಹೌಸ್ಫುಲ್ ಆಗ್ತಿರುವಂಥದ್ದು, ಹಳ್ಳಿ ಹಳ್ಳಿಯಲ್ಲಿ ಸಿಂಗಲ್ ಸ್ಕ್ರೀನ್ಗಳಲ್ಲಿ ತುಂಬಾ ದಿನ ಬಂದಾಗಿರುವಂಥ ಥಿಯೇಟರ್ಗಳು ಅಥವಾ ಸೀಟಿನ ವ್ಯವಸ್ಥೆ ಇಲ್ಲದೆ ಇರುವಂಥದ್ದು ಎಷ್ಟೋ ಜನ ಅಭಿಮಾನಿಗಳ ವಿಡಿಯೋಗಳನ್ನ ಹಾಕಿ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿದ್ದು ನಾವು ನೋಡಿದೆ ನಾನು. ಸೊ ಅವ್ರ ಬೆಂಚ್ಗಳನ್ನ ಈ ಥರ ಟೇಬಲ್ಲು ಎಕ್ಸ್ಟ್ರಾ ಚೇರ್ಗಳನ್ನೆಲ್ಲ ಇಟ್ಕೊಂಡು ನೋಡ್ತಾ ಇದಾರಲ್ಲ. ಸೊ ಅದು ನಮ್ಮಲ್ಲಿ ಅದ್ರ ಬಗ್ಗೆ ಒತ್ತು ಕೊಡಬೇಕು. ಇನ್ನು ಹೆಚ್ಚು ಚಿತ್ರಮಂದಿರಗಳು ಜನರಿಗೆ ಬೇಕು. ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಯಾವತ್ತೂ ಕೈ ಬಿಟ್ಟಿಲ್ಲ ಅವರು. ಸೊ ಅದು ಜನರಿಗೆ ಹೇಳೋದಲ್ಲ, ಜನ ನಮ್ಗೆ ಹೇಳ್ತಾ ಇದಾರೆ, ಅದನ್ನ ಕೇಳ್ಕೋಬೇಕು ನಾವು.
ಸರ್ ಚಾಪ್ಟರ್ ಬರುತ್ತೆ
ಟೈಮ್ ತಗೊಳುತ್ತೆ, ಕತೆಗಳಿದೆ, ಖಂಡಿತವಾಗ್ಲೂ ಬರುತ್ತೆ. ಹೇಳಿದೀವಲ್ಲ ಫಿಲ್ಮ್ ಎಂಡಲ್ಲಿ,
ಅಂದ್ರೆ ಎರಡು ಮೂರು ನಾಲ್ಕು ಆಗಿ ಬರುತ್ತಾ ಸರ್?
ಅದು ನಾವು ಈಗಲೇ ಹೇಳಕ್ಕಾಗಲ್ಲ.
ಸರ್, ದೈವಗಳನ್ನ ಅಣಕಿಸುವಂತಹ ಕೆಲಸಗಳು ಸಾಕಷ್ಟು ಆಗ್ತಿದೆ ಸರ್. ಜಾಲತಾಣದಲ್ಲೂ ಕೂಡ ಸಾಕಷ್ಟು ವಿರೋಧ ಕೂಡ ಬರ್ತಿದೆ ಸರ್ ತುಳುನಾಡಿನ ಭಾಗದಲ್ಲಿ.
ಇಲ್ಲ, ಸಾಕಷ್ಟು ಅಂತಂದ್ರೆ ಕೆಲವೊಂದು ಭಾಗದಲ್ಲಿ ಕೆಲವೊಂದಷ್ಟು ಈ ಸೋಷಿಯಲ್ ಮೀಡಿಯಾ ಒಂದಷ್ಟು ಕೆಲವು ಹುಡುಗರುಗಳಿಗೆ ಅದರ ಅರಿವಿಲ್ಲದೆ ಥಿಯೇಟರ್ ಅಲ್ಲಿ ಆಗ್ಬೋದು ಅಥವಾ ಬೇರೆ ಬೇರೆ ಜಾಗದಲ್ಲಿ ಬೇರೆ ರಾಜ್ಯಗಳಲ್ಲಿ ಆಗ್ಬೋದು ಮಾಡ್ತಾ ಇದ್ದಾರೆ. ಆ ಮಾಡಿದಾಗ ನಾವು ಅವರಿಗೆ ಪದೇ ಪದೇ ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಆ ಥರ ಮಾಡಬೇಡಿ ಅಂತ ಅನ್ಕೊಂಡು. ಯಾಕಂದ್ರೆ ಒಂದು ಸಿನಿಮಾ ಅಂದಾಗ ಅದ್ರ ಕತೆ ಹೇಳ್ತೀವಿ ನಾವು, ಅದರಲ್ಲಿ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಗಳಿರುತ್ತೆ, ಮನೋರಂಜನೆ ಬೇಕಾಗಿರುವಂಥ ಎಲ್ಲ ವಿಚಾರಗಳಿರುತ್ತೆ. ಅದನ್ನ ಮೀರಿ ಇದು ಒಂದು ಡಿವೈನ್ ಸಿನಿಮಾ ಆಗಿ ನಾವು ಮಾಡಕ್ ಹೊರಟಿರುವಂಥದ್ದು, ದೈವ ಶಕ್ತಿಯ ಬಗ್ಗೆ ಹೇಳುವಂಥ.